ದೇಶಗಳಿಗೂ ಕೂಡ ಹೋಗಿದ್ದಾರೆ. ಈಗ ನಿನ್ನೆ ಅಷ್ಟೇ ಆಸ್ಟ್ರೇಲಿಯಾದಿಂದ ಕೂಡ ಬಂದ್ರು ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಗೋಪಿ ಸರ್ಗೆ ಜೋರಾದ ಚಪ್ಪಾಳೆ ಕೊಡ್ಬೋದಾ? ಇಷ್ಟೇನಾ energy?
Thank you madam. ಈ ಚೀಟಿ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀರಾ? ಈ ಸ್ಲಿಪ್ ಒಳಗಡೆ ನಮ್ಮ ವಜೀರ್ ಗೋನಾಳ ಒಬ್ಬರೇ ಕಾಣಿಸ್ತಾವ್ರಪ್ಪ ದೊಡ್ಡದಾಗಿ. ಆ ಚಿಕ್ಕ ಚೀಟಿಲಿ ದೊಡ್ಡದಾಗಿ ಅವರೇ. ಇಲ್ಲಿ ಎಲ್ಲರೂ ನಮಸ್ಕಾರ ರೀ. ಏನ್ ಈ ಕಡೆ ಇನ್ನೂ ಹೋಗ್ ಬಂದಿಲ್ವಾ? ನಮ್ಮ ವಜೀರ್ ಸರ್ ಎಷ್ಟು ವರ್ಷ ಕರೆಸಿದಾರೆ ನಮ್ಗೆ ಗೊತ್ತಿಲ್ಲ. ಇಲ್ಲಿನ ಪ್ರೀತಿ ವಿಶ್ವಾಸಕ್ಕೆ ನಾವ್ ಯಾವತ್ತೂ ಚಿರಋಣಿ. ಎಲ್ಲೂ ಸಿಗಲ್ಲ ಈ ಪ್ರೀತಿ. ಮೊನ್ನೆ ತಾನೇ ಆಸ್ಟ್ರೇಲಿಯಾದಿಂದ ಬಂದಿದೀವಿ. ಆಸ್ಟ್ರೇಲಿಯಾ, ಅಮೇರಿಕಾ ಎಲ್ಲೇ ಹೋದ್ರು ನಾವು ಹೋಗೋ ಕಾರ್ಯಕ್ರಮ ಮಾಡಕ್ ಹೋಗೋದು ಕನ್ನಡ ಕಾರ್ಯಕ್ರಮಗಳನ್ನ, ಅಲ್ಲಿ ಬೇರೆ ಯಾವ ಕಾರ್ಯಕ್ರಮ ಅಲ್ಲ, ಕನ್ನಡ ಕಾರ್ಯಕ್ರಮಗಳು. ಮುಂದೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ. Rebel star Ambareesh. ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ಕ್ಯಾಮ್ರಾ ಸರಿಯಾಗಿ ತೆಗಿ, ನನಗೆ ಜಾಸ್ತಿ ಹಿಂದೆ ಹೋಗ್ಬೇಡ, ಏನು ಕಾಣಲ್ಲ. ಮುಂದೆ ತೆಗಿ, ನನ್ನ ಮೇಲೆ ಆಣೆ ಇಟ್ಟೇಳು ನನ್ನೇ ತೆಗಿತೀನಿ ಅಂತ. ಆವಾಗಿಂದ ಅಲ್ಲಿ ಆಂಟಿರೋ ಫಿಗರ್ಗೆ ಹೋಗಿ ಝೂಮ್ ಹಾಕವ್ನೆ. ಆ ಇಲ್ಲಿ ಬಂದ ನನಗೆ ಹಿಡಿತೀನಿ ಅಂತ ಮೇಲಿಂದ ಇನ್ನೊಬ್ರಿಗೆ ಝೂಮ್ ಹಾಕ್ತಾವನೆ. ಹುಷಾರಾಗಿದೆ, ನಾಚ್ಕೊಂಬಿಟ್ಟ. ಅಲ್ಲಲ್ಲೇ ಲೇ ಬಾಮೈದ ಬಾರ್ಲ, ಏನಿಲ್ಲ, ನಾನು ನೀನು ಎಲ್ಲ ಒಂದೇ. ಅಲ್ಲೂ ಕೆಲವರು ಮೊಬೈಲ್ ಇಟ್ಕೊಂಡು ಝೂಮ್ ಹಾಕ್ತಾರೆ, don't worry. ಬಹಳ ಸಂತೋಷ. ಇಂಥ ಒಂದು ಕಾರ್ಯಕ್ರಮ ಸರ್ವಧರ್ಮ ಸಮನ್ವಯ ಇದು ನಮ್ಮಲ್ಲಿ ಇರಬೇಕು. ಇಂಥ ಒಂದು ಕಾರ್ಯಕ್ರಮ ಮಾಡಿ ಸಾಮೂಹಿಕ ಉಚಿತ ವಿವಾಹ ಮಾಡ್ತಕ್ಕಂಥ ಒಳ್ಳೆ ಕಾರ್ಯಕ್ರಮ ಮಾಡಂತ ನಮ್ಮ ವಜೀರ್ ಅವ್ರಿಗೆ ನನ್ನ ಕಡೆಯಿಂದ ಶುಭ ಹಾರೈಕೆ. ಹಾಗೆ ನಮ್ಮ ಕುಷ್ಟಗಿ ಜನತೆ ಅಂದ್ರೆ ಕಲಾವಿದರಿಗೆ ಚಪ್ಪಾಳೆ ತಟ್ಟದೆ ಬಿಡೋದೇ ಇಲ್ಲ. ನೋಡಿ ಎಷ್ಟು ಜನ ಬಂದಿದ್ದೀರಾ. ಯಾವ ನಾ ಸೈಡಲ್ಲಿ ಮಾತಾಡೋದು ಅವನಂತವನೇ, ಅಣ್ಣ ಪಾರ್ಟಿ ಐತೆ ಬನ್ನಿ ಅಂತ. ಕುಡ್ದು ಕುಡ್ದು ಲಿವರ್ ಔಟು, ಆಮೇಲೆ ಹೆಂಡತಿ ಮನೇಲಿರೋದೇ ಡೌಟು. ಅದಕ್ಕೆ ಹೆಚ್ಚಿಗೆ ಕುಡಿಬ್ಯಾಡ್ರಿ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಹಾ, ಅಭಿನಯ ಭಾರ್ಗವ ಸಾಹಸ ಸಿಂಹ ನಮ್ಮ ವಿಷ್ಣು ದಾದ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ ರಾಜ.
ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ನಿಮ್ಮ ಕುರ್ಚಿ ಆಯಸ್ಸು 5 ವರ್ಷ ಅಷ್ಟೇಯ. ನಾವೆಲ್ಲ ರೈತರ ಮಕ್ಕಳು, ಸಾಯೋ ತನಕ ನಾವು ರಾಜರೆಯ ಸೊಕ್ಕಿನ ಮಗನೇ. ಏಯ್, ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಕೈ ಹಾಕಿದ್ರೆ ಬೆಳಕು, ಕೋಪದಿಂದ ಟಚ್ ಮಾಡಕ್ ಬಂದ್ರೆ ಶಾಕು. That is Kadamba. ಈ ಕೈ ಕನ್ನಡಿಗರ ಆಸ್ತಿ, 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊರದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆಯಲ್ಲಿಲ್ಲ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ನಾವೆಲ್ಲ ಸಿನಿಮಾದಲ್ಲಿ ಹೀರೋಗಳು. ಆದ್ರೆ ನಿಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ಎದೆ ತಟ್ಕೊಂಡು ಹೇಳಿ, ನಿಮ್ಮ ನಿಜವಾದ ಹೀರೋ ಹೀರೋಯಿನ್ ನಿಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿ. ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ. ಹಾಗೇನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ನಾಗ್ ಅವರ ಒಂದು ಧ್ವನಿ. ಗೀತಾಂಜಲಿ ಆಲುಗೆನ್ನೆಗೆ ಬಾರೆ ಕಂದಿಗೆ ಅಂತ ಹಾಡು ಹೇಳ್ಕೊಂಡು, ನೋಡಿ ಸ್ವಾಮಿ ನಾವಿರೋದು ಈಗಂತ ಬಂದವ್ರು ನಾವು. ಎಲ್ಲರೂ ಕೇಳ್ತಾರೆ, ಶಂಕರ್ನಾಗ್ ಅವರೇ ನೀವು ನಮ್ಮ ಜೊತೆ ಇರ್ಬೇಕಾಗಿತ್ತು, ಕನ್ನಡ ಚಿತ್ರರಂಗದಲ್ಲಿ ನೀವಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಆದ್ರೆ ಯಾರು ಆತಂಕ ಪಡಬೇಡಿ, ನಮ್ಮ ಕನ್ನಡ ಚಿತ್ರರಂಗ ಅಂತಂದ್ರೆ ದೊಡ್ಡ ಆಲದ ಮರ, ಎಂತೆಂಥ ಚಿತ್ರಗಳು, ಎಲ್ಲಾ ಭಾಷಿಕರು ಕನ್ನಡದಲ್ಲಿ ಇಂಥ ಚಿತ್ರ ತೆಗಿತಿದ್ದಾರೆ ಅಂತ ನೋಡ್ತಾ ಇದ್ದಾರೆ. ಕನ್ನಡ ನಂಬರ್ 1 ಆಗ್ತಾ ಇದೆ. ಕನ್ನಡ ಜನಪದ ಪ್ರೀತಿಸಿ, ಕನ್ನಡ ನಾಟಕ ಪ್ರೀತಿಸಿ, ಕನ್ನಡ ಸಿನಿಮಾ ಪ್ರೀತಿಸಿ. ಹಾಗೇನೆ ಕನ್ನಡಿಗರಾಗಿ ಕನ್ನಡ ಮಾತಾಡೋಕೆ ಯಾವತ್ತು ಅವಮಾನ ಪಟ್ಕೋಬಾರದು ಸ್ನೇಹಿತರೆ. ಯಾಕಂದ್ರೆ ಭಾರತ ದೇಶದಲ್ಲಿ ಎಷ್ಟೋ ಭಾಷೆ ಇದೆ, 8 ಜ್ಞಾನಪೀಠ ಪ್ರಶಸ್ತಿ ಪಡೆದ್ರೆ ಏಕೈಕ ಭಾಷೆ ಅದು ನಮ್ಮ ಕರ್ನಾಟಕದ ಕನ್ನಡ ಭಾಷೆ. ಅದನ್ನ ಮಾತಾಡೋದಕ್ಕೆ ಅವಮಾನ ಪಟ್ಕೋಬಾರ್ದು ಅಂತ ಹೇಳ್ತಾ ಈ ನಿಮ್ಮ ಶಂಕರ್ನಾಗ್ ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಆದ್ರೆ ಸದಾ ನಿಮ್ ಜೊತೆಲೇ ಇರ್ತೇನೆ. ಎಲ್ಲರೂ ಕೇಳ್ತಾರೆ, ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿ ಅಂತ. ನೀವು ಆಟೋ ಹತ್ಬೇಕಾದ್ರೆ ಹಿಂದಿನ ಮುಂದಿನ ನನಗೋಸ್ಕರ ಇಷ್ಟು ಜಾಗ ಕೊಟ್ಟು ಶಂಕರ್ನಾಗ್ ಫೋಟೋ ಹಾಕಿರ್ತಾರಲ್ಲ, ಅದೇ ನನ್ನ ದೊಡ್ಡ ಸ್ಮಾರಕ. ಅಭಿಮಾನಿಗಳೇ, ನನ್ನ ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲ ನಮಸ್ಕಾರ, thank you. ಬರಲಾ. ಶಂಕರಣ್ಣ ಅವರಾದ್ಮೇಲೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಧ್ವನಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಆಹಾ, ಕನ್ನಡದ ನೆಲ ಚಂದ, ಜಲ ಚಂದ, ಕನ್ನಡಿಗರ ಮನಸ್ಸು ಅಂದ. ಇವತ್ತು ಕುಷ್ಟಗಿಯಲ್ಲಿ ಇಂತಹ ಕಾರ್ಯಕ್ರಮಗಳಾಗ್ತಾ ಇದೆ ಅಂದ್ರೆ ಬಹಳ ಒಳ್ಳೇದಲ್ವಾ. ನಾನು ಆ ಜಾತಿ, ನೀನು ಈ ಧರ್ಮ, ನಾನು ಆ ಭಾಷಿಕ, ಇವೆಲ್ಲವೂ ಬೇಡ, ನಾವೆಲ್ಲರೂ ಮನುಷ್ಯರು ಅನ್ನೋ ಒಂದು ಆ ವೇದವಾಕ್ಯ ಇದೆಯಲ್ಲ, ಮನುಜ ಮತ ವಿಶ್ವಪಥ, ಕುವೆಂಪು ಅವರು ಹೇಳಿದ್ರು, ನಾವೆಲ್ಲರೂ ಮೊದಲು ಮಾನವರಾಗಿ ಬದುಕೋಣ ಅಂತ. ಈ ಒಂದು ಸಿದ್ಧಾಂತ ನಮ್ಮಲ್ಲಿರ್ಲಿ, ನಾವೆಲ್ಲರೂ ಒಟ್ಟಿಗೆ ಇರೋಣ, ಕನ್ನಡ ಭಾಷೆನ ಉಳಿಸಿ ಬೆಳೆಸಿ. ನಿಮ್ಮ ರಾಜಕುಮಾರ ಎಲ್ಲೂ ಹೋಗಿಲ್ಲ, ಇಲ್ಲೇ. ನಾನು ಅಭಿಮಾನಿ ದೇವರುಗಳಂತ ನಿಮ್ಮನ್ನ ಕರೆದೆ, ಆದ್ರೆ ಈ ಅಭಿಮಾನಿ ದೇವರುಗಳು ಪುನೀತ್ ರಾಜ್ಕುಮಾರ್ ನಮ್ಮ ಮಗನ್ನ ನೀವುಗಳು ದೇವರು ಅಂತ ಹೇಳಿದ್ರಲ್ಲ, ಅಪ್ಪನ ಮೀರಿಸಿದ ಮಗ ಅಪ್ಪು ಅಂತ ತೋರಿಸಿದಿರಿ. ನಾವೇನು ಮಾಡಿಲ್ಲ, ನಾವೆಲ್ಲ ನೋಡಿ ಅದೇ ಹೇಳ್ತಾ ಇದೆ, ನಾವೆಲ್ಲ ಒಂದು ಕುಟುಂಬ. ನಾನು ಆ ನಟನ ಅಭಿಮಾನಿ, ಈ ನಟನ ಅಭಿಮಾನಿ ಅವೆಲ್ಲ ಬೇಡ, ನಾವೆಲ್ಲ ಕನ್ನಡ ಚಿತ್ರರಂಗದ ಅಭಿಮಾನಿಗಳು, ನಾವೆಲ್ಲ ಒಂದು ಕುಟುಂಬ, ಹಾಗೆ ನಾವೆಲ್ಲ ಇರೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅಭಿಮಾನಿ ದೇವರುಗಳೇ ಶರಣ ಶರಣಾರ್ಥಿ. ಹಾಗೇನೆ ನಿಮ್ಮ ಮುಂದೆ ಈಗ ನಮ್ಮ ಹೋರಾಟ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಶಿವರಾಜ್ ಕುಮಾರ್ ಅವರ ಒಂದು ಧ್ವನಿ.
ಬದೆಯಪ್ಪ ಹೇಳಿದ್ರೆ ಅಪ್ಪಾಜಿ ಯಾರು ಹೇಳೋರು ಅಭಿಮಾನಿ ದೇವರು ಅಂತ ತುಂಬಾ ಸಂತೋಷ. ಅಫ್ಕೋರ್ಸ್ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ಈಗ ತಾನೇ ಸಾಂಗ್ ಪ್ಲೇ ಆಯ್ತು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ಅಪ್ಪು ರಾಜಕುಮಾರ. ನಾನು ಹೇಳಿದ ನಿಮ್ಮ ಸೈಡ್ ಹೇಳಿದಿರಾ. ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡಿ. 100% thank you.
ಹಾಗೆ ನಮ್ಮ real star super star Upendra ಅವರ ಒಂದು ಧ್ವನಿ. ನಮ್ಮ ಉಪೇಂದ್ರ ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಒಂದಂತೂ ನಿಜ ಯಾವತ್ತು ತಿಳ್ಕೊಳ್ಳಿ, ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದ್ನೇಕಾಯಿ ಅಂತ ಪ್ರೂವ್ ಆಗೋಯ್ತು. ಇದೆಲ್ಲ ನಮ್ ಸಿನಿಮಾ ಡೈಲಾಗ್ ಇರ್ಬೋದಲ್ವಾ? ಅದಕ್ಕೆ ಯಾವತ್ತು ಹೇಳೋದು, ನಿಜವಾಗ್ಲೂ ಭಗ್ನ ಪ್ರೇಮಿಗಳು ನಮ್ಮ ಹುಡುಗರು. ಆದ್ರೆ ಹುಡುಗ ಹುಡುಗಿ ಪಾರ್ಕಲ್ಲಿ ಕೂತ್ಕೊಂಡು ತಪ್ಕೊಂಡ್ರೆ ಅದು ಯಾವತ್ತು ಲವ್ ಅಲ್ಲ, ಅದು ಬೇರೆ. ಓಕೆನಾ? ಅದನ್ನ ರಕ್ತ ಕಣ್ಣೀರು ಶೈಲಿ ಹೇಳ್ತೀನಿ ಕೇಳಿ.
I like it Kantha, like it. ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಇಷ್ಟಪಟ್ಟೆ ಸಿಕ್ಕಾಪಟ್ಟೆ ಎಲ್ಲ ಕುಷ್ಟಿಗೆ ಜನತೆನ ಕಾಂತ. ನನ್ನ ರಕ್ತ ಕಣ್ಣೀರು ಸಿನಿಮಾದಲ್ಲಿ ಹೇಳಿದ್ದೆ ಇಷ್ಟು ಮ್ಯಾನ್ ಕಟ್ಕೊಳ್ಳೋ ಕಡೆಯವರೆಗೆ ಇಟ್ಕೊಂಡಿರೋರ್ಗೆ ಅಂತ. ದುಡ್ಡಿರ್ಬೇಕಾದ್ರೆ ದೊರೆ ದೊರೆ ಅಂತಾರೆ, ಬಾಯಲ್ಲಿ ನೊರೆ ಬರಬೇಕಾದ್ರೆ ಯಾರ ಹತ್ರ ಬರಲ್ಲ Kantha.
Kantha,
I like it, I like it, I like it, thank you.
ಹಾಗೆ ನಮ್ಮ D boss challenging star Darshan ಅವರ ಒಂದು ಧ್ವನಿ. ಆಕ್ಚುಲಿ ಒಂದೇ ಒಂದು ಮಾತು ಹೇಳ್ತಾ ಇದ್ದೀರಣ್ಣ. ಏ ಒಂದ್ ನಿಮಿಷ ಚಿನ್ನ, ಏ ಕೇಳಿಸ್ಕೊಳಮ್ಮ. ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಳಮ್ಮ, ಆಮೇಲೆ ಚಪ್ಪಾಳೆ ತಟ್ಟೋದಿದ್ದೇ ಇದೆ. ಒಂದ್ ಕೇಳಿಸ್ಕೊಂಡ್ರೆ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಹಿಡಿದೆ, ಆಕಾಶದಲ್ಲಿರೋ ನಕ್ಷತ್ರ, ನೀರ್ನಲ್ಲಿರೋ ಮೀನು, ನನ್ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಹೆಣ್ಮಕ್ಳು ಹಾಕೊಳ್ಳಂತ ಒಂದ್ ನಿಮಿಷ ಕೇಳ್ಕೊಳಮ್ಮ ಫಸ್ಟ್, ಆಮೇಲೆ ಚಪ್ಪಾಳೆ ತಟ್ರಿ. ಹೆಣ್ಮಕ್ಳು ಹಾಕೊಳ್ಳಂತ ಅರ್ಶಿನ ಕುಂಕುಮನ ಬಾವುಟ ಮಾಡ್ಕೊಂಡಿದೀವಿ ಅಂತದ್ರಲ್ಲಿ ಬಾವುಟ ಮುಟ್ಟಿದ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಮುಲ್ಲಾಜಿಲ್ದೆ ನುಗ್ಗೊಡಿತೀವಿ. ಎಲ್ಲರೂ ನಮಸ್ಕಾರ, thank you ಮಾ, thank you ಚಿನ್ನ. ಹಾಗೆ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಒಂದು ಧ್ವನಿ.
Big Boss ಸೀಸನ್ 11 ನೋಡ್ತಾ ಇದ್ದೀರಾ. ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇದೆ. ನಾನು ಹೇಳೋದಿಷ್ಟೇ, ಆರ್ಮುಗ ರವಿಶಂಕರ್ ಇಲ್ಲಿಗೆ ಬರ್ತಾನೆ ಇರ್ತಾರೆ. ಅದೇ ಸಿನಿಮಾ ಡೈಲಾಗ್. ಏನ್ ಹಾಗೆ ನೋಡ್ತಾ ಇದೀಯಾ? ಸಿಂಹನ ಟಿವಿನಲ್ಲಿ ನೋಡಿದ್ಯಾ, ಝೂನಲ್ಲಿ ನೋಡಿದ್ಯಾ, ಅಷ್ಟೇ ಯಾಕೆ ಕುಷ್ಟಗಿ ಸ್ಟೇಜ್ ಮೇಲೆ ಮಾತಾಡೋದು ನೋಡಿದ್ಯಾ ನೀನು? ತೆಗೆದೊಂದು ಬಿಟ್ಟ ಅಂದ್ರೆ 1.5 ಟನ್ ಪಂಚ ಕಣಲೇ. ಇದು ನನ್ನ ಸಿನಿಮಾ ಡೈಲಾಗ್. ನಿಮ್ಗೋಸ್ಕರ ಆರ್ಮುಗ ರವಿಶಂಕರ್ ಅವರೇ ಬರ್ತಾ ಇದ್ದಾರೆ. ಆರ್ಮುಗ ರವಿಶಂಕರ್ ಅವರೇ ಬನ್ನಿ. Thank you, thank you very much, thank you very much. Arumuga Ravishankar ಅವರು ಇಲ್ಲಿಗೆ ವಜೀರಣ್ಣ ಅವರಂತ ಕರೆಸ್ತಾನೆ.
ಬಹಳ ಫೇಮಸ್ ಡೈಲಾಗ್. ಅವರ ಧ್ವನಿಗೆ ನಿಜವಾಗ್ಲೂ ನಾವು ಬೆಲೆ ಕಟ್ಟಕ್ಕಾಗಲ್ಲ ಅಂತ ಧ್ವನಿ.
ಏನ್ ಹಾಗೆ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಇಲ್ಲಿಗೆ ಕರೆಸಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿದ್ದು ನಿನ್ನ ಡಿಪಾರ್ಟ್ಮೆಂಟ್, ಆದ್ರೆ ಕುಸ್ತಿಗೆ ಕರೆಸಿದ್ದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿದ್ದ ಡಿಸ್ಟಿಕ್ಗೆ, ಕರ್ನಾಟಕ ಮ್ಯಾಪ್ ನ ಊರಿಗೆ ಕರೆಸಿ ನನಗೆ ಆಗ್ಬಿಟ್ಟಿಯಲ್ಲ, ಏನು ಮಾಡ್ತೀಯ? ಇದು ನನ್ನೂರು. ನಾನು ಕುಷ್ಟಗಿಲಿ ಕುಡ್ಕೊಂಡು ಕುರ್ತಗಿಲಿ ಕೂತ್ಕೊಂಡು ಚಪ್ಪಾಳೆ ತಟ್ಟೆ ಅಂದ್ರೆ ಉಡುಪಿ ಹಾರ್ಬರ್ ಮಂಗಳೂರು ನಡ್ಗೋಗುತ್ತೆ. ಕೈ ಎತ್ತಿ ತಟ್ಟೆ ಅಂದ್ರೆ ರಿಯಲ್ ಎಸ್ಟೇಟ್ ಎಗರೋಗುತ್ತೆ. ಇದು ಕುಷ್ಟಗಿ ಕೋಟೆ ಕಣೋ.
Thank you. ಹಾಗೆ ಮೊನ್ನೆ ಒಂದ್ ಸಾಂಗ್ ಬಂದಿತ್ತು, ಇಲ್ಲೇ ಕೊಟ್ಟೂರು ಹುಡುಗ ಒಂದ್ ಹೇಳ್ಬಿಟ್ಟಿದ್ದೆ 25 ವರ್ಷದ.
ಹೋಗ್ಬೇಕಾದ್ರೆ ಒಂದೇ ಒಂದ್ ಮಾತು ಹೇಳಲ್ಲ ಮಗ. ಏನಂದ್ಲಲ್ಲಿ? ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಈ ಕರಿಮಣಿ ಮಾಲೀಕ ಯಾರು ಅಂತ ಯಾರಿಗಾದ್ರೂ ಗೊತ್ತಾ?
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ. ಈ ಕರಿಮಣಿ ಮಾಲೀಕ ಯಾರು ಹೇಳಮ್ಮ? ಕರಿಮಣಿ ಮಾಲೀಕ ಆಹಾ ರಾಬುಲ್ಲ ಹೇಳ್ಬಿಟ್ರು.
ಯಾರ ಬೆಳ್ಳುಳ್ಳಿ ಕಬಾಬ್ ಹೋಟೆಲ್ ಚಂದ್ರ ತೋರಿಸ್ಬಿಟ್ಟ ಅಂತ. ಈಗ ಸುಮ್ಮನೆ ಒಂದ್ 4 ಧ್ವನಿ ಅಷ್ಟೇನೆ. ಈ ಕರಿಮಣಿ ಮಾಲೀಕ ಯಾರು ಅಂತ ನಾನು ಕೇಳ್ತೀನಿ. ನಮ್ಮ HD Kumaraswamy ಮಾಜಿ ಮುಖ್ಯಮಂತ್ರಿಗಳು, ಸರ್ ಕರಿಮಣಿ ಮಾಲೀಕ ಯಾರು ಅಂತ ಯಾರಿಗೂ ಗೊತ್ತಾಗ್ತಿಲ್ಲ, ಏನ್ ಹೇಳ್ತೀರಾ? HD Kumaraswamy ಅವ್ರು ಹೇಗ್ ಮಾತನಾಡ್ತಾರೆ ನೋಡ್ರಿ. ನೋಡಿ ಬ್ರದರ್, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಗಂಡಸರು ಕರಿಮಣಿ ಮಾಲೀಕರಿಂದ ದೂರ ಇರೋದೇ ಒಳ್ಳೇದು. ಇಲ್ಲ ಸಿಕ್ಕಾಪಟ್ಟೆ ಕೇಸ್ಗಳಾಗ್ತಾ ಇದೆ. ಅದರಿಂದ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಈ ಕರಿಮಣಿ ಮಾಲೀಕ ಯಾರು ಅಂತ ಗೊತ್ತಿಲ್ಲ. ನಮ್ದು ಸರ್ಕಾರ ಇಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ. ಅವ್ರನ್ನೋಗಿ ಕೇಳಿ ಕರಿಮಣಿ ಮಾಲೀಕ ಯಾರು ಅಂತ. ನಾನು ಸದ್ಯಕ್ಕೆ ನಮ್ಮ ನಿಖಿಲ್ ಅವ್ರು ನೋಡ್ತಾ ಇದ್ದೆ, ಎಲ್ಲಿದ್ದೀರಪ್ಪ ನಿಖಿಲ್, ಬಂದೇ ಇರಿ. ಈಗ ಸುಮ್ಮನೆ ಇರಲ್ಲ, ಸಿದ್ದರಾಮಯ್ಯನವ್ರ ಹತ್ರ ಹೋದ್ರು. ಸಿದ್ದರಾಮಯ್ಯನವರೇ, ಕರಿಮಣಿ ಮಾಲೀಕ ಯಾರು?
ಏಯ್ ಒಡರಿ ಕಪಾಲ್ಕ ಅವನಿಗೆ, ಏಯ್ ಕಳ್ಸಾಚಗ ಅವನ್ನ. ಅಲ್ಲಪ್ಪ, ನಮ್ಮ ಕೆಲಸ ನಮ್ಗೆ. ಇವತ್ತು ವಜೀರವರು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನಿಲ್ಲಿಗೆ ಬಂದ್ರೆ, ಏಯ್ ಯಾರೇ ನೀನು? ಕರಿಮಣಿ ಮಾಲೀಕ. ಏ ನಿನಗೆ ಮದುವೆ ಆಗಿಲ್ಲೇನಪ್ಪ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಯಾವನ ಹೌದಾ ಹುಲಿ ಕಳ್ಸಾಚಗ ಅವನ್ನ. ಆ ನೋಡಿಲ್ಲ ಬೇಳ್ತಾವನೆ ಸಿದ್ದರಾಮಯ್ಯನವರೇ, ನೀವು ಅನ್ನ ಭಾಗ್ಯ ಕೊಟ್ರಿ, ಹೆಣ್ಮಕ್ಳಿಗೆ ಬಸ್ ಭಾಗ್ಯ ಕೊಟ್ರಿ, 2000 ರೂಪಾಯಿ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯ ಕೊಟ್ಟು ಮದುವೆ ಮಾಡಿಸಿ. No marriage scheme. ಆ ಏ ನಿಂದೇನಪ್ಪ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ. ನೀವು ಫ್ರೀ ಬಸ್ ಮಾಡ್ಬಿಟ್ಟು ಹೆಂಗಸರು ಮನೇಲೇ ಇರ್ತಾ ಇಲ್ಲ. ಗಂಡಸರು ಊಟ ಹೆಂಗ್ ಮಾಡೋದು ಸ್ವಾಮಿ? ಮೂಡ್ ಬಂದ್ರೆ ಮನೆಗೆ ಬರ್ತಾರೆ, ಇಲ್ಲ ಇನ್ನೊಂದು ಬಸ್ ಹತ್ಕೊಂಡು ಹೋಗ್ಬಿಡ್ತಾರೆ ಫ್ರೀ ಅಂತ. ಗಂಡಸರ ಕತೆ ಏನ್ ಮಾಡೋದು ಊಟಕ್ಕೆ?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನೆಯ? ಹೋಗ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡಲ್ಲಿ. ಆ ಆದ್ರಿಂದ ಕರಿಮಣಿ ಮಾಲೀಕ ನನಗೆ ಗೊತ್ತಿಲ್ಲ, ಅಲ್ಲಿ ಯಡಿಯೂರಪ್ಪ ಕೂತರ ಅವ್ರು ಕೇಳು ಹೋಗು. ಯಡಿಯೂರಪ್ಪನವ್ರ ಹತ್ರ ಹೋದ್ರು, ಸರ್ ಕರಿಮಣಿ ಮಾಲೀಕ ಯಾರು ಅಂದ್ರು. ಬಂಧುಗಳೇ, ನಮ್ಮ ಅಪ್ಪನಾಣೆ ಕರಿಮಣಿ ಮಾಲೀಕ ಯಾರು ಅಂತ ಗೊತ್ತಿಲ್ಲ ಸ್ವಾಮಿ. ವಯಸ್ಸಾಗಿದೆ ನಮಗೆ, ರಿಟೈರ್ಡ್ ಲೈಫ್ನಲ್ಲಿ ಇದ್ದೇನೆ. ನನ್ನ ಮುಂದೆ ಬಂದು ಕ್ಯಾಮ್ರಾ ಇಟ್ಕೊಂಡು ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ತೀರಾ, ನಾಚಿಕೆ ಆಗೋದಿಲ್ವೇನು? ನನಗೂ ಅದಕ್ಕೂ ಸಂಬಂಧ ಇಲ್ಲ ಸ್ವಾಮಿ. ಕರಿಮಣಿ ಮಾಲೀಕನೂ ಗೊತ್ತಿಲ್ಲ, ಬೆಳಿಮಣಿ ಮಾಲೀಕನೂ ಗೊತ್ತಿಲ್ಲ. ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಹಾಕ್ತಾರೆ? ಎಲ್ಲರೂ ಬರೀ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾರು ಯಾವ್ದಾ ಹುಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾ ಹುಲಿ, ರಾಜಾ ಹುಲಿ. ಎಲ್ಲ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ. ಅವ್ರ ಹೌದಾ ಹುಲಿ, ರಾಜಾ ಹುಲಿ, ನೀ ಅಪ್ಪುಲಿ ಎಲ್ಲಿದೆಯೋ ಗೊತ್ತಿಲ್ಲ. ಈಗ ಅಂತೂ ಇಂತೂ ಸಿಕ್ಕಿಬಿಟ್ರು ಬೆಳ್ಳುಳ್ಳಿ ಕಬಾಬ್ ಹೋಟೆಲ್ ಚಂದ್ರಲ್ಲಿ. ಯಾರು? ರಾಹುಲ್ ಕರಿಮಣಿ ಮಾಲೀಕ. ಈ ವಿಷಯನ ನಮ್ಮ ಹಜ್ ಮಂತ್ರಿಗಳು, ಚಾಮರಾಜಪೇಟೆ ಶಾಸಕರು ಜಮೀರ್ ಅಹಮದ್ ಖಾನ್ ಅಂತ ನಮ್ಮ ಜಮೀರ್ ಅಣ್ಣ ಅವ್ರ ಹತ್ರ ಹೋಗಿಡಿದ್ವಿ. ಸರ್, ಕರಿಮಣಿ ಮಾಲೀಕ ಸಿಕ್ಬಿಟ್ಟ, ಏನ್ ಹೇಳ್ತೀರಾ?
ಕಂಜಾಜೇಶ್ವರ ಕಂಜಾಜಲೇಶ, ಅಬ್ಬಬ್ಬ ಲಾಟ್ರಿ ಏನ್ ಸರ್ ಇದು? ಕರಿಮಣಿ ಮಾಲೀಕ ಸಿಕ್ಕಿದಾನ್ರಿ. ನಮ್ದೇ ಸರ್ಕಾರ, 24 ಗಂಟೆಲಿ ಕಂಡು ಹಿಡಿದಿದ್ದೀವಿ. ಹೆಂಗೆ ನಮ್ಮ ಸರ್ಕಾರ? ಚಪ್ಪಾಳೆ ತಟ್ತಾ ಇರ್ಬೇಕು ನೀವು, ಚಟಪಟ ಚಟಪಟ. ನೋಡಿ ಇಷ್ಟು ಹೇಳ್ತಾ ಇದ್ರು, ಕ್ಯಾಮ್ರಾ ತಗೊಂಡು ಆಂಟಿಗೆ ಆಗ್ತಿದೆಯಲ್ಲ, ದೇವರೊಳಗೆ ಮಾಡ್ತದ ನಿಂಗೆ. ಥು, ನಿನ್ ಜನ್ಮಕ್ಕೆ ಹೋಗು. ನಂದಾಕ್ರಿ ಕಂಜಾಜೇಶ್ವರ, ಹಳೆ ಡವ್ ಸಿಕ್ಲಿ ನಿಂಗೆ. ಅಬ್ಬಬ್ಬ ಲಾಟ್ರಿ.
ಸುಮ್ಮನೆ ಫ್ಲೋನಲ್ಲಿ ಹೇಳಿದ್ದು, ಪಾಪ ಅವರೆಲ್ಲ ಜನರನ್ನೆಲ್ಲ ಕವರ್ ಮಾಡ್ತಾ ಇದ್ರೆ. ನಮ್ಮ ಕ್ಯಾಮ್ರಾಮನ್ನು ವಿಡಿಯೋ ಮ್ಯಾನ್ ಇಲ್ಲ ಅಂದ್ರೆ ನಾವಿಲ್ಲ. ಅವರೇ ಚೆನ್ನಾಗಿ ತೆಗಿಯೋರು, ಒಂದು ಚಪ್ಪಾಳೆ ಕೊಡ್ರಿ ಅವ್ರಿಗೆ.